ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅನಂತ ಪದ್ಮನಾಭ ವ್ರತ 2025ರ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇದು ಅನಂತ ಪದ್ಮನಾಭ ವ್ರತ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಮಾಡಲ್ಲ, ಕೆಲವೊಬ್ಬರು ಮನೇಲಿ ಮಾತ್ರ ಮಾಡ್ತಾರೆ. ಇದು ನಾನು ಚಿಕ್ಕ ವಯಸ್ಸಿಂದ ಕೇಳಿರುವಂಥದ್ದು. ಬನ್ನಿ, ಈ ಸಲ ananthavrata ಯಾವತ್ತು ಬಂದಿದೆ, ಹೇಗೆ ಮಾಡ್ತಾರೆ, ಈ ವ್ರತದ ಸಮಯ ಹಾಗೂ ಈ ವ್ರತದ ಮಹತ್ವ ಏನು ಅಂತ ನಾವು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಇದನ್ನು ನಿಮಗೂ ತಿಳಿಸ್ಕೊಡೋವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನೋಡಿಬಿಟ್ಟು ನಿಮ್ಮ ಅನಿಸಿಕೆನ ತಿಳಿಸಿ. ನನಗೆ ತಿಳಿದ ಮಟ್ಟಿಗೆ ನಾನು ananthavrataನ ನೋಡಿದ್ದೀನಿ, ಅಟೆಂಡ್ ಮಾಡಿದ್ದೀನಿ, ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಂದಿದ್ದೀನಿ. ಸೊ ಹೇಗೆ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ಮಟ್ಟಕ್ಕೆ ತಿಳ್ಕೊಂಡಿದ್ದೀನಿ. ಕತೆ ಎಲ್ಲ ಓದಿ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಅದನ್ನೆಲ್ಲ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಕಲ ಸೌಭಾಗ್ಯವನ್ನು ತರುವಂಥ ಅನಂತ ಪದ್ಮನಾಭ ವ್ರತ ಇದು. ಸಕಲ ಸೌಭಾಗ್ಯ ಅಂದರೆ ಈ ವ್ರತದ ಮಹಿಮೆ ಏನು ಅಂತಂದರೆ ಕಳ್ಕೊಂಡಿರೋವಂಥದ್ದನ್ನು ಮರಳಿ ಪಡೆಯುವಂಥದ್ದು. ಯಾವುದನ್ನು ಜೀವನದಲ್ಲೆಲ್ಲ ಗಳಿಸಿ ಎಲ್ಲ ಮಾಡಿ ಒಂದೊಂದು ಸಲ ಕಳೆದು ಹೋಗುತ್ತೆ, ಎಲ್ಲ ಹಾಳಾಗೋಗುತ್ತೆ. ಸೊ ಎಲ್ಲ ಹೋಗಿ ಮತ್ತೆ ನಿರ್ಗತಿಕ ಸ್ಥಿತಿಗೆ ಬಂದು ನಿಂತ್ಕೊಂಡಿರ್ತಾರೆ ಎಷ್ಟೊಂದು ಜನ. ಸೊ ಅಂಥದ್ದನ್ನು ವಾಪಸ್ ಪಡ್ಕೊಳ್ಳೋ ಅಂಥದ್ದಕ್ಕೆ ಏನಾದರೂ ಒಂದು ವ್ರತ ಇದ್ದರೆ ಅದು ಈ ಅನಂತ ಪದ್ಮನಾಭ ವ್ರತ ಅಂತ ಹೇಳ್ತೀನಿ. ಹೇಳಿ ಬರುತ್ತೆ ಪುರಾಣದಲ್ಲಿ, ananthavrat ಮಾಡಿದ್ರೆ ಸಕಲ ಸೌಭಾಗ್ಯನೂ ವಾಪಸ್ ಬರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಬನ್ನಿ, ಈ ವ್ರತ ಹೇಗೆ ಆಚರಿಸ್ತಾರೆ ಏನು ಅಂತ ತಿಳ್ಕೊಳ್ಳೋಣ. ನಮ್ಮ hindu ಸಂಪ್ರದಾಯದಲ್ಲಿ ಆಚರಣೆ ಮಾಡುವಂಥ ಧಾರ್ಮಿಕ ಹಬ್ಬಗಳಲ್ಲಿ ಈ ಅನಂತನ ಚತುರ್ದಶಿ, ಅನಂತ ಪದ್ಮನಾಭ ವ್ರತ ಕೂಡ ಒಂದು. ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೇ ದಿನವಾದ ಚತುರ್ದಶಿಯ ದಿನ ಈ ವ್ರತ ಬರುತ್ತೆ, ಆಚರಿಸ್ತಾರೆ ಎಲ್ಲರೂ. ಈ ವ್ರತಕ್ಕೆ ಇನ್ನೊಂದು ಹೆಸರಿದೆ, ನೋಂಪು ಅಂತ ಕೂಡ ಕರೀತಾರೆ. ಶ್ರೀ ಮಹಾವಿಷ್ಣು ದೇವರ ಪ್ರಮುಖ ರೂಪದಲ್ಲಿ ಒಂದು ಈ ananthaನ ರೂಪ. anantha ಎಂಬ ಮಹಾಸರ್ಪದ ಮೇಲೆ ಯೋಗ ನಿದ್ರೆಯಲ್ಲಿರ್ತಾನೆ ಮಹಾವಿಷ್ಣು. ಮಹಾವಿಷ್ಣುವಿನ ರೂಪನೇ anantha, ಅನಂತ ಪದ್ಮನಾಭ ಸ್ವಾಮಿ. ಈ ದಿನ ಅಂದರೆ ಈ 14ನೇ ದಿನ ಏನಿದೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ 14ನೇ ದಿನ ಏನಿದೆ, ದೇವಾನುದೇವತೆಗಳಿಗೆ ದರ್ಶನವನ್ನು ಕರುಣಿಸಿ ದೇವರು ದರ್ಶನ ಕರುಣಿಸ್ದ ಅನ್ನೋ ಪ್ರತೀತಿನೂ ಇದೆ, ಶಾಸ್ತ್ರಗಳು ಹೇಳುತ್ತೆ. ಈ ವರ್ಷ ಈ ananthaನ ಹಬ್ಬ ನಾಳೆ ಅಂದರೆ 6ನೇ ತಾರೀಕು 6/9/25ರಂದು ಶನಿವಾರ ಬಂದಿದೆ. ಶನಿವಾರ ನಿಮಗೆ ಗೊತ್ತಿರೋ ಹಂಗೆ ರಾಹುಕಾಲ ಬೆಳಗ್ಗೆ 9ರಿಂದ 10:30ವರೆಗೂ. ಈ ವ್ರತ ಮಾಡೋ ಗಂಡ ಹೆಂಡತಿ ಯಾರು ದಂಪತಿಗಳಿದ್ದಾರೆ ಅವರು ಬೆಳಗ್ಗೆ 9 ಗಂಟೆಗೆ ಮುಂಚೆ ಶುರು ಮಾಡಿ ವ್ರತ ಆಚರಿಸ್ಬೋದು. ಇಲ್ಲ ಅಂತಂದರೆ 10:30 ಮೇಲೆ ಶುರು ಮಾಡಬೇಕಾಗುತ್ತೆ. ಈ ವ್ರತನ ಆಚರಿಸೋ ದಿವಸ 6/9/2025. ಇದರಲ್ಲಿ ಒಂದು ಸಣ್ಣ ಗಣೇಶನ ಕಥೆನೂ ಇದೆ. ನಿಮಗೆ ಗೊತ್ತಿರೋ ಹಾಗೆ ಈ ಭಾದ್ರಪದ ಮಾಸದಲ್ಲೇ ಗಣೇಶನ ಹಬ್ಬ ಬರುತ್ತೆ. ಸಾಮಾನ್ಯವಾಗಿ ಗಣೇಶನ ವಿಸರ್ಜನೆನ ಅನಾದಿ ಕಾಲದಿಂದಲೂ ಈ ಅನಂತ ಪದ್ಮನಾಭ ವ್ರತದ ದಿನ 14ನೇ ದಿನ ವಿಸರ್ಜಿಸಿದ್ರೆ ಬಹಳ ಶ್ರೇಷ್ಠ. ಯಾಕೆಂದರೆ ಗಣೇಶ ಭೂಮಿಗೆ ಬಂದು ಇಲ್ಲಿ ದರ್ಶನ ಎಲ್ಲ ಭಕ್ತರ ಹತ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ಸು ಮರಳಿ ಕೈಲಾಸಕ್ಕೆ ಹೋಗ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ. ಗಣೇಶ ದೇವರ ಮೂರ್ತಿನ ಅನಂತ ಚತುರ್ದಶಿ ದಿನ ವಿಸರ್ಜಿಸುವುದು ಎಲ್ಲ ಪುರಾಣದಲ್ಲೂ ಹೇಳ್ತಾರೆ. ಪ್ರತೀತಿಯಂತೆ ಗಣಪತಿ ದೇವರು ಭೂಲೋಕಕ್ಕೆ ಬಂದು ಚೌತಿಯ ದಿನ ಅನಂತ ಚತುರ್ದಶಿಯಂದು ಭೂಲೋಕದಿಂದ ಮರಳುತ್ತಾರೆ, ಅಂದರೆ ವಾಪಸ್ ಹೋಗ್ತಾರೆ. ಸಾಮಾನ್ಯವಾಗಿ ಗಣೇಶನ ವಿಸರ್ಜನೆ 1, 3 ಅಥವಾ 5 ಅಥವಾ 7ನೇ ದಿನದಂದು ವಿಸರ್ಜನೆ ಮಾಡೋದು ಸಾಮಾನ್ಯ ವಾಡಿಕೆ, ಎಲ್ರಿಗೂ ಗೊತ್ತೇ ಇದೆ. ಆದರೆ ಅನಂತನ ಚತುರ್ದಶಿ ದಿನ ವಿಸರ್ಜಿಸಿದರೆ ಅತ್ಯಂತ ಪುಣ್ಯಕರ ಅಂತ ಹೇಳಲಾಗುತ್ತೆ. ಆವತ್ತು ಸಾಮಾನ್ಯವಾಗಿ ಹಳೆಯ ಕಾಲದಲ್ಲಿ ಸಾಮಾನ್ಯ 14ನೇ ದಿನ ವಿಸರ್ಜಿಸ್ತಾ ಇದ್ರು. 14ನೇ ದಿನ ಅಂದರೆ ಚತುರ್ದಶಿ ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಿದ್ದು 14ನೇ ದಿನ ಅನಂತ ಪದ್ಮನಾಭ ವ್ರತದ ದಿನ ಅಂತ ಭಾಳ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು. ಈಗಿನ ನಮ್ಮ ನಾಗಾಲೋಟ ನಾವು ಓಡ್ತಾ ಇರೋ ರೀತಿ ನೋಡಿದ್ರೆ ಜೀವನದಲ್ಲಿ ಒಂದು ಗಳಿಗೆ ಟೈಮ್ ಸಿಗೋದು ಕಷ್ಟ, ಆ ಮಟ್ಟಿಗೆ ಓಡ್ತಾ ಇದ್ದೀವಿ ಜೀವನದಲ್ಲಿ. ಸೊ ಈಗ 1, 3 ಅಥವಾ 5 ಅಥವಾ 7ನೇ ದಿನ ಸಾಮಾನ್ಯವಾಗಿ ವಿಸರ್ಜನೆ ಮಾಡಲಾಗುತ್ತೆ. ಬನ್ನಿ ಇವತ್ತು ಮಹತ್ವ. ಅನಂತ ಪದ್ಮನಾಭ ಅಂದರೆ ಭಗವಾನ್ ಮಹಾವಿಷ್ಣು, ಅನಂತ ಅಂದರೆ ಆದಿಶೇಷ, ಆದಿಶೇಷ ಅಂದರೆ ಸರ್ಪ, ಪದ್ಮನಾಭ ಎಂದರೆ ಕಮಲವನ್ನು ನಾಭಿಯಲ್ಲಿ ಹೊಂದಿರುವವನು, ಅಂದರೆ ನಾರಾಯಣ ಅಥವಾ ವಿಷ್ಣು, ಮಹಾವಿಷ್ಣು ಅಂತ. ಇದು ಭಗವಂತನ ಮೂಲ ಹಾಗೂ ಶಾಶ್ವತ ರೂಪ, ಭಗವಂತನ ಮೂಲ ರೂಪ ಇದು, ಶಾಶ್ವತ ರೂಪ. ಇದನ್ನು ಇಷ್ಟ ಕಾಮ್ಯಾರ್ಥ ಅಂತ ವ್ರತ ಅಂತಲೂ ಹೇಳ್ತಾರೆ. ಇಷ್ಟ ಕಾಮ್ಯಾರ್ಥ ಅಂದರೆ ನಮ್ಮ ಮನಸ್ಸಲ್ಲಿ ಆಸೆಗಳು, ನಮ್ಮ ಜೀವನದಲ್ಲಿ ಏನೇನು ಕಳ್ಕೊಂಡಿದ್ದನ್ನೆಲ್ಲ ಪಡ್ಕೋಬೇಕು ಅಂತೀವೋ ಅಥವಾ ಏನೇನು ಪಡ್ಕೋಬೇಕು ಏನಿಲ್ವೋ ಅಂತ ಅಂದ್ಕೊಂಡಿದ್ದೀವೋ ಅದನ್ನೆಲ್ಲ ಪಡ್ಕೊಳ್ಳೋ ಅಂಥ ವ್ರತ ಅನಂತನ ವ್ರತ ಅಂತ ಹೇಳಲಾಗುತ್ತೆ. ಯಾವುದನ್ನು ಮನುಷ್ಯ ಕಳ್ಕೊಂಡು ಮತ್ತೆ ವಾಪಸ್ ಪಡಿಬೇಕಂತ ಬಯಸ್ತಾನೋ ಅವುಗಳನ್ನು ಮತ್ತೆ ಮರಳಿ ಎಲ್ಲ ವಾಪಸ್ ಪಡ್ಕೊಳ್ಳೋ ಅಂಥ ವ್ರತವೇ ಅನಂತ ಪದ್ಮನಾಭ ವ್ರತ. ಈ ವ್ರತ ಆಚರಿಸಿದ್ರೆ ಖಂಡಿತ ಮಹಾವಿಷ್ಣುವಿನ ಅನುಗ್ರಹ ಸುಲಭವಾಗಿ ಪಡೆದುಕೊಳ್ಬೋದು ಅಂತ ಪುರಾಣದಲ್ಲಿ ಹೇಳಲಾಗಿದೆ. ನಿಮಗೆ ಮಹಾಭಾರತದ ಕತೆ ಗೊತ್ತೇ ಇದೆ. ಪಾಂಡವರು ಜೂಜಾಟದಲ್ಲಿ ತಮ್ಮ ಐಶ್ವರ್ಯ ಸಂಪತ್ತು ಎಲ್ಲನೂ ಕಳ್ಕೊಂಡ್ಬಿಡ್ತಾರೆ, ತುಂಬ ದುಃಖಿತರಾಗಿರ್ತಾರೆ. ಆಗ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ನೀವು ಯುಧಿಷ್ಠಿರಂಗೆ ಹೇಳ್ತಾನೆ, ಅನಂತ ಪದ್ಮನಾಭ ವ್ರತನ ಆಚರಿಸಿ ಅಂತ ಧರ್ಮರಾಯನ್ಗೆ ಸಲಹೆ ಕೊಡ್ತಾರೆ ಕೃಷ್ಣ ಪರಮಾತ್ಮ. ಆ ಕಷ್ಟದ ಸಮಯದಲ್ಲಿ ಪಾಂಡವರು ಪರಮಾತ್ಮನ ಆಣತಿಯಂತೆ, ಪರಮಾತ್ಮ ಆಣತಿ ಮಾಡ್ತಾನ, ಪರಮಾತ್ಮ ಖಂಡಿತ ಅನುಗ್ರಹಿಸ್ತಾನೆ. ಸೊ ಪರಮಾತ್ಮ ಹೇಗೆ ಹೇಳ್ತಾನೋ ಹಾಗೇನೆ ಅನಂತನ ವ್ರತನ ಮಾಡಿ ಮತ್ತೆ ಪಾಂಡವರ ಕಷ್ಟಗಳೆಲ್ಲ ನಿವಾರಣೆಯಾಗಿ ಕುರುಕ್ಷೇತ್ರದಲ್ಲಿ ವಿಜಯಿಗಳಾಗಿ ತಮ್ಮ ರಾಜ್ಯ ಮರಳಿ ಪಡೆಯುತ್ತಾರೆ ಅನ್ನೋದು ನಿಮಗೆಲ್ಲ ತಿಳಿದೇ ಇದೆ. ಸೊ ಈ ಅನಂತನ ವ್ರತದ ಮಹಿಮೆ ಹೇಗಿದೆ ನೋಡಿ, ಏನೇ ಕಳೆದ್ರೂ ವಾಪಸ್ ಬರುತ್ತೆ ಅಂತ ಮಹಾಭಾರತನೇ ಸಾಕ್ಷಿಯಾಗಿದೆ. ಹೀಗೆ ಕೌಂಡಿನ್ಯ ಮುನಿಗಳು ಅಂತ ಕೇಳಿರ್ತೀರ. ಕೌಂಡಿನ್ಯ ಮಹಾಮುನಿಗಳು ಹಾಗೆ ಅವರ ಪತ್ನಿಯಾದ ಸುಶೀಲೆ, ಅವರ ಮದುವೆ ಕೂಡ ಅನಂತನ ವ್ರತದ ದಿನನೇ ಆಗಿದ್ದು ಅಂತ ಪುರಾಣ ಹೇಳುತ್ತೆ. ಈ ಅನಂತನ ವ್ರತದ ದಿನ ಅವರು ಮದುವೆ ಎಲ್ಲ ಮುಗಿಸ್ಕೊಂಡು ತಮ್ಮ ಊರಿಗೆ ತೆರಳುತ್ತಾ ಇರಬೇಕಾದ್ರೆ ನಿತ್ಯ ಕರ್ಮಗಳಿಗೆ ಅವಾಗೆಲ್ಲ ಕಾಡಲ್ಲಿ ಸಂಚರಿಸುತ್ತಾನೆ ಮುನಿಗಳೆಲ್ಲ ಹೋಗ್ತಾ ಇರ್ಬೇಕಾದ್ರೆ ಒಂದು ನದಿ ತೀರ ಸಿಗುತ್ತೆ. ಆ ನದಿಯಲ್ಲಿ ಅಲ್ಲಿ ತಮ್ಮ ನಿತ್ಯ ಕರ್ಮಗಳಿಗಾಗಿ ಅವರು ತಂಗಣ ಅಂತ ಒಂದು ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿ ಕೆಲವೊಂದು ಹೆಂಗಸರು ಒಂದು ಪೂಜೆ ಮಾಡ್ತಾ ಇರ್ತಾರೆ. ಈ ಕೌಂಡಿನ್ಯ ಮುನಿಗಳ ಪತ್ನಿಯಾದ ಇವು ಸುಶೀಲೆ ಏನು ಮಾಡ್ತಾರೆ, ಹೋಗಿ ಏನು ವ್ರತ ಮಾಡ್ತಾ ಇದ್ದೀರಾ ನೀವೆಲ್ಲ, ನನಗೂ ಹೇಳ್ಕೊಡಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಎಲ್ಲ ಸಕಲ ಐಶ್ವರ್ಯವನ್ನು ಕೊಡುವಂಥ ಅನಂತ ಪದ್ಮನಾಭ ವ್ರತನ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅವಳು ಸುಶೀಲೆಗೂ ಅನಿಸುತ್ತೆ, ಹೌದು ನಾನು ಅನಂತನ ವ್ರತ ಮಾಡಬೇಕು, ನಾನು ಮಾಡ್ತೀನಿ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಒಂದು ದಿನ ಅನಂತ ಪದ್ಮನಾಭ ವ್ರತವನ್ನು ಮಾಡ್ತಾಳವಳು. ಅನಂತನ ವ್ರತ ಮಾಡಿದಾಗ ಸಕಲ ಐಶ್ವರ್ಯನೂ ಬಂದ್ಬಿಡುತ್ತೆ ಅವ್ರಿಗೆ, ಸಕಲ ಐಶ್ವರ್ಯನೂ ಸಿಕ್ಬಿಡುತ್ತೆ. ಸೊ ಆವಾಗ ತುಂಬ ಸಂತೋಷ ಆಗುತ್ತೆ ಅವಳಿಗೆ, ಎಂಥ ಮಹಿಮೆ ಇದೆ ಅನಂತನ ವ್ರತದಲ್ಲಿ ಅಂತ. ಅವಳು anantana ದಾರನ ಕಟ್ಕೊಂಡಿರ್ತಾಳೆ ಕೈಗೆ. ಕೌಂಡಿನ್ಯ ಮುನಿಗಳು ಒಂದಿನ ಅದನ್ನು ಗಮನಿಸ್ಬಿಟ್ಟು ಕೇಳ್ತಾರೆ, ಏನದು ದಾರ ನೀನು ಕಟ್ಕೊಂಡಿರೋದು ಅಂತ. ಆವಾಗ ಸುಶೀಲೆ ಹೇಳ್ತಾಳೆ, ಇದು ಅನಂತನ ವ್ರತ ಮಾಡಿದ್ದೆ, ಅನಂತನ ವ್ರತದ್ದು ದಾರ ಕಟ್ಕೊಂಡಿದ್ದೀನಿ ಅಂತ. ಆವಾಗ ಕೌಂಡಿನ್ಯ ಮುನಿಗಳಿಗೆ ಬಹಳ ಕೋಪ ಬಂದ್ಬಿಡುತ್ತೆ. ಏನಿದು, ನಾನು ಕಷ್ಟಪಟ್ಟು ನನ್ನ ವಿದ್ಯೆ ಪಾರಂಗತ ಎಲ್ಲನೂ ಪ್ರದರ್ಶಿಸಿ ನಾನು ಸಂಪಾದನೆ ಮಾಡಿದ್ದು ಈ ಐಶ್ವರ್ಯ ಎಲ್ಲ, ನಿನ್ನ ಅನಂತ ಏನು ಮಾಡಿದಾನೆ ಅದೆಲ್ಲ ಬರೀ ಸುಳ್ಳು, ಏನೂ ಇಲ್ಲ, ಇದೆಲ್ಲ ನಾನು ಕಷ್ಟಪಟ್ಟಿದ್ದರಿಂದ ಇದೆಲ್ಲ ಬಂದಿರೋದು ಅಂತ ಹೇಳ್ಬಿಡ್ತಾರೆ. ಅದು ಹೇಳಿದ ತಕ್ಷಣವೇ ಅವರ ಕಷ್ಟ ಕಾರ್ಪಣ್ಯಗಳು ಶುರು ಆಗೋಗುತ್ತೆ. ನಿಧಾನಕ್ಕೆ ಅವರ ಏನೇನು ಗಳಿಸಿದ್ರೋ ಎಲ್ಲ ಅನಂತನ ವ್ರತದ ಮಹಿಮೆಯಿಂದ ಏನೇನು ಗಳಿಸಿದ್ರೋ ಎಲ್ಲನೂ ನಿಧಾನಕ್ಕೆ ಪ್ರತಿಯೊಂದು ಸಂಪತ್ತನ್ನು ಕಳ್ಕೊಂಡ್ಬಿಡ್ತಾರೆ. ಆಗ ಕೌಂಡಿನ್ಯ ಮುನಿಗಳಿಗೆ ಆವಾಗ ಜ್ಞಾನೋದಯ ಆಗುತ್ತೆ. ನಾನು ಅನಂತನ ಬಗ್ಗೆ ಈ ಥರ ಮಾತಾಡಿದೆ, ಎಲ್ಲ ನಾನೇ ಅಂದೆ, ಎಲ್ಲ ನನ್ನಿಂದನೇ ಸಂಪತ್ತೆಲ್ಲ ಗಳಿಸಿದ್ದು ನಾನೇ, ನನ್ನ ಪ್ರತಿಭೆಯಿಂದ ಅಂತೆಲ್ಲ ನಾನು ಭಗವಂತನ ನಾನು ತುಚ್ಛವಾಗಿ ಕಂಡೆ, ಹಾಗಾಗಿ ಇದಕ್ಕೆ ಪ್ರಾಯಶ್ಚಿತ್ತ ಆಗಲೇಬೇಕು ಅಂತ ಘೋರ ತಪಸ್ಸು ಮಾಡ್ತಾರೆ. ಆಮೇಲೆ ಭಗವಂತ ವಿಷ್ಣುವನ್ನ ಒಲಿಸ್ಕೋತಾರೆ. ಹಾಗೆ ವಿಷ್ಣು ದರ್ಶನ ಕೊಟ್ಟು 14 ವರ್ಷ ವ್ರತ ಆಚರಿಸಿ ಸತತವಾಗಿ 14, ಈ 14 ಅನ್ನೋ ಸಂಖ್ಯೆಗೆ ಭಾಳ ಪ್ರಾಮುಖ್ಯತೆ ಇದೆ ಈ ಅನಂತನ ವ್ರತದಲ್ಲಿ. ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. 14 ವರ್ಷ ಸತತವಾಗಿ ಮತ್ತೆ ತಾವು ಕಳ್ಕೊಂಡಿದ್ದಂಥ ಸಂಪತ್ತನ್ನೆಲ್ಲ ವಾಪಸ್ ಪಡಿತಾರೆ. ಬನ್ನಿ ಈಗ ಈ ವ್ರತನ ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ.
ಇದು ಶೇಷನಾಗ ಮತ್ತು ಯಮುನಾದೇವಿ ಈ ಪೂಜೆಯ ಮೂಲ ದೇವತೆಗಳು. ಸೊ ಇದು ಈ ಶೇಷನಾಗ ಹಾಗೂ ಯಮುನಾದೇವಿನ ಪೂಜೆ ಮಾಡೋದೇ ಅನಂತನ ವ್ರತ. ಮನೆಯಲ್ಲಿ ಯಾವ ಪತಿ ಮತ್ತು ಪತ್ನಿ ಈ ವ್ರತನ ಆಚರಿಸ್ತಾರೋ ಅವರು ಬೆಳಗ್ಗೆನೇ ಬೇಗ ಎದ್ದು ಈ ಪೂಜೆ ಪ್ರಾರಂಭಿಸುವ ಮೊದಲು ಶುಚಿಯಾಗಿ ಸ್ನಾನ ಎಲ್ಲ ಮುಗಿಸಿ ಬಂದು ಮೊದಲು ಒಂದು ಸಂಕಲ್ಪ ಮಾಡಬೇಕು. ದೇವರೇ, ನಂಗೆ ಏನೇನು ಕಳೆದು ಹೋಗಿದೆಯೋ ಅದೆಲ್ಲ ಮರಳಿ ಪಡೆಯುವಂತೆ ಮಾಡಪ್ಪ ಭಗವಂತ ಅಂತ ಹೇಳಿ ಮೊದಲು ಸಂಕಲ್ಪ ಮಾಡಿ ಜೋಡಿ ಕಳಶ ಸ್ಥಾಪಿಸಬೇಕು. ಅಕ್ಕಿ ಅಥವಾ ಗೋಧಿ ಮೇಲೆ ಜೋಡಿ ಕಳಶ, ಒಂದು ಯಮುನಾ ಮತ್ತೊಂದು ಅನಂತನ ಕಳಶ ಅಂತ. ಬಾವಿ ಅಥವಾ ನದಿ ಏನಾದ್ರು ಹತ್ತಿರ ಇದ್ದರೆ ಅಲ್ಲಿಂದ ಈ ಕಳಶದಲ್ಲಿ ನೀರನ್ನು ತರಬೇಕು. ಈ ಕಳಶದಲ್ಲಿ ನಾಣ್ಯ, ಅರಿಶಿನ, ಕುಂಕುಮ, ಅಕ್ಷತೆ, ಮಾವಿನ ಎಲೆ ಎಲ್ಲ ಹಾಕಿ ಅಲಂಕರಿಸಿ ಜೋಡಿ 2 ತೆಂಗಿನಕಾಯಿ ಇರಿಸಿ ಕಳಶ ಪ್ರತಿಷ್ಠಾಪನೆ ಮಾಡಿ ದರ್ಬೆಯಿಂದ ಮಾಡಿರುವಂಥ ಹಾವಿನ ಹೆಡೆ ಅಂದರೆ ಶೇಷನಾಗ ಇದನ್ನು ಇರಿಸ್ಬೇಕು. ಫಣಿ ಅಂತಲೂ ಕರೀತಾರೆ. ಎಷ್ಟೊಂದು ಜನ ಫಣೀಂದ್ರ ಅಂತ ಹೆಸರಿಟ್ಕೊಂಡಿರ್ತಾರಲ್ಲ, ಸೊ ಫಣಿ ಅಂದರೆ ಸರ್ಪ. ಹಾಗಾಗಿ ಫಣಿಯನ್ನು ಇರಿಸಿ ಅದರ ಮೇಲೆ ಕೆಲವ್ರ ಮನೇಲಿ ಸಾಲಿಗ್ರಾಮ ಇಟ್ಕೊಂಡಿರ್ತಾರೆ, ಕೆಲವ್ರ ಮನೇಲಿ ಇರಲ್ಲ. ಸೊ ಅಂಥವರು ಮಹಾವಿಷ್ಣು ವಿಗ್ರಹನ ಇಡ್ಬೋದು. ಇಟ್ಟುಬಿಟ್ಟು ಪೂಜೆ ಮಾಡೋದು. ಇದರಲ್ಲಿ ಸಾಮಾನ್ಯ 14 ಬಗೆಯ ಫಲ, ಪುಷ್ಪ, ಪತ್ರೆ ಎಲ್ಲ 14 ಬಗೆಯದೇ ಉಪಯೋಗಿಸ್ತಾರೆ. ಕೊನೆಗೆ 14 ಪ್ರದಕ್ಷಿಣೆ ನಮಸ್ಕಾರನೂ ಮಾಡ್ತಾರೆ. 14 ವರ್ಷ ಕಂಟಿನ್ಯೂಸ್ ಆಗಿ, 14 ವರ್ಷ ಸತತವಾಗಿ, ಕಂಟಿನ್ಯೂಸ್ ಅಂದರೆ ಸತತವಾಗಿ ಆಚರಿಸ್ತಾರೆ. 14 ವರ್ಷ 14 ಸಂಖ್ಯೆ, 14 ಥರ ಭಕ್ಷ್ಯ ಭೋಜ್ಯ, 14 ಥರ ಪಾಯಸ, ಕಡುಬು, ಆ ಥರ ಎಲ್ಲ ನಿಮಗೆ ಏನು ಆಗುತ್ತೋ ಆ ಭಗವಂತನಿಗೆ ಅರ್ಪಿಸೋಕ್ಕೆ ಆ ಥರ 14 ಬಗೆಯ ಕೋಸಂಬರಿ ಪ್ರತಿಯೊಂದು ಮಾಡಿ ದೇವ್ರ ಮುಂದೆ ಇಟ್ಟು ಆರತಿ, ಕತೆ, ಮಂಗಳಾರತಿ ಎಲ್ಲ ಮಾಡಿ 14 ಗಂಟಿರುವಂಥ ಅನಂತನ ದಾರವನ್ನು ಧರಿಸ್ತಾರೆ. ಈ ಅನಂತನ ದಾರ ಯಜಮಾನ ಆದವರು ಬಲಗೈ ಕಟ್ಕೋತಾರೆ. ಹಾಗೆ ಆ ಮನೆಯ ಯಜಮಾನ್ತಿ ಯಾರು ಗಂಡ ಹೆಂಡತಿ ಕೂತ್ಕೊಂಡು ಪೂಜೆ ಮಾಡಿರ್ತಾರೋ ಹೆಂಡತಿ ಎಡಗಡೆ ಕೈಗೆ ಈ ದಾರನ ಧರಿಸ್ಬೋದು ಅಥವಾ ಕಟ್ಕೊಳ್ಳೋದು ವಾಡಿಕೆ. ಹಾಗೆ ಈ ವ್ರತ ಮಾಡಾದ್ಮೇಲೆ 14ನೇ ದಿನದವರೆಗೂ ಆ ದಾರ ಹಾಗೆ ಕೈಯಲ್ಲಿರುತ್ತೆ. ಆ ಕಳಶದ ನೀರಿನ ಸಮೇತ ಈ ಅನಂತನ ದಾರವನ್ನು ತಗೊಂಡು ಹೋಗಿ ಹರಿಯೋ ನದಿನಲ್ಲಿ ಅಥವಾ ಬಾವಿನಲ್ಲಿ ವಿಸರ್ಜಿಸಬೇಕು ಅಂತ ಹೇಳ್ತಾರೆ. ಈ ವ್ರತನ ಎಲ್ಲರೂ ಮಾಡೋಕ್ಕಾಗಲ್ಲ. ಇದನ್ನು ಯಾರ ಮನೇಲಿ ಹಿರಿಯರು ಭಾಳ ಹಳೆ ಕಾಲದಿಂದ 2, 3, 4, 5 ಜನ್ರೇಷನಿಂದ ಯಾರು ಮಾಡ್ಕೊಂಡು ಬಂದಿರ್ತಾರೋ ಮನೆಯಲ್ಲಿ ಸೊಸೆ ಅಂದರೆ ಅತ್ತೆ ಆದಂಥವ್ರು ಈ ವ್ರತ ಮಾಡ್ಕೊಂಬಂದಿದ್ರೆ ಅದನ್ನು ಸೊಸೆ ಕಂಟಿನ್ಯೂ ಮಾಡ್ಬೋದು. ಹಾಗೆ ಸೊ ಆ ಥರ ನಡ್ಸ್ಕೊಂಬಂದಿರೋರ ಮನೇಲೆಲ್ಲ ಈ ವ್ರತನ 14 ವರ್ಷ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಯಾರಿರ್ತಾರೆ ಅವರು ಇದನ್ನು ಮುಂದುವರಿಸ್ಕೊಂಡು ಹೋಗುವ ಪ್ರತೀತಿ ಇದೆ. ಈ 14 ಲೋಕಗಳು, ಈ 14ಕ್ಕೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಅಂತಂದರೆ, ನಮ್ಮ ಭೂಮಿ ಮೇಲ್ಭಾಗದಲ್ಲಿ 7 ಲೋಕ, ತಳಭಾಗದಲ್ಲಿ 7 ಲೋಕ, ಒಟ್ಟು 14 ಲೋಕದಲ್ಲೂ ನಾರಾಯಣ ದೇವರು ವ್ಯಾಪಿಸಿದ್ದಾನೆ ಅನ್ನೋದು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಹಾಗಾಗಿ ಈ 14 ಅನ್ನೋಕ್ಕೆ ಬಹಳ ಮಹತ್ವ ಇದೆ. ಸ್ನೇಹಿತರೆ, ನಿಮಗೆಲ್ಲ ನಾನು ಈ ಅನಂತನ ವ್ರತದ ಬಗ್ಗೆ ನನಗೆ ತಿಳಿದಷ್ಟು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಖಂಡಿತ ಇಷ್ಟವಾಗಿದ್ದರೆ ನೀವು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಯಾರು ನಿಷ್ಕಲ್ಮಶವಾದ ಭಕ್ತಿಯಿಂದ, ಶ್ರದ್ಧಾಭಕ್ತಿಯಿಂದ ಈ ಅನಂತನ ವ್ರತನ ಮಾಡ್ಕೊಂಡು ಬರ್ತಾರೋ ಮಾಡ್ತಾರೋ ಅವ್ರ ಮನೆಗಳಿಗೆ ಯಾರು ಹೋಗಿ ಅನಂತನ ನೋಡೋದೇ ಒಂದು ಭಾಗ್ಯ. ನೋಡಿ, ತಮ್ಮ ಒಂದು ಏನಾದರೂ ಕಳ್ಕೊಂಡಿದ್ರೆ ಜೀವನದಲ್ಲಿ ಅನಂತನ ಮುಂದೆ ದೇವರೇ ಕರುಣಿಸಪ್ಪ, ವಾಪಸ್ ತಂದ್ಕೊಡಪ್ಪ, ಎಲ್ಲನೂ ಸುಖ ಸಮೃದ್ಧಿಯಿಂದ ನಮ್ಮ ಸಂಸಾರ ಇರಲಿ, ನಮ್ಮ ಜೀವನ ತುಂಬಿರಲಿ ಅಂತ ದೇವ್ರಿಗೊಂದು ನಮಸ್ಕಾರ ಹಾಕಿ ಅವ್ರ ಮನೆಯಿಂದ AnantanaDaara ಇಸ್ಕೊಂಡು ಬೇಕಾದ್ರೆ ಕಟ್ಕೋಬೋದು. ಅದು ಒಂದು ಪ್ರತೀತಿ ಇದೆ. Thank you ಸ್ನೇಹಿತರೆ, ನನ್ನ ಈ ವಿಡಿಯೋನ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ಅನಂತ ಅನಂತ ವಂದನೆಗಳು. ಎಲ್ಲರಿಗೂ ಅನಂತ ಪದ್ಮನಾಭ ವ್ರತದ ಹಾರ್ದಿಕ ಶುಭಾಶಯಗಳು. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ, thank you so much.